Sir, movie ಹೇಗಿತ್ತು ಹೇಳಿ ಸರ್. ಸರ್, ಸರ್, ಮೂವಿ ಹೇಗಿತ್ತು ಸರ್? ಮೂವಿ ಹೇಗಿತ್ತು ಹೇಳಿ, ಮಾತಾಡಲ್ಲ.
ಸರ್, ಮೂವಿ ಹೆಂಗಿತ್ತು? ಮೂವಿ ಹೆಂಗಿತ್ತು?
ಏನ್ ಸೂಪರ್ ಇತ್ತು? ಸೂಪರ್, ಸಖತ್ತಾಗಿತ್ತು. ಮೂವಿ ಹೇಗಿತ್ತು ಹೇಳಿ ಸರ್. Don't worry. Movie ಹೇಗಿತ್ತು ಹೇಳಿ. ಮೂವಿ ಚೆನ್ನಾಗಿತ್ತಾ? ಮೂವಿ ಹೇಗಿತ್ತು ಹೇಳಿ. ಚೆನ್ನಾಗಿತ್ತಾ ಸರ್? ಮೂವಿ ಹೇಗಿತ್ತು? ಚೆನ್ನಾಗಿತ್ತು. ಮೂವಿ ಹೇಗಿತ್ತು ಹೇಳಿ. ಮೂವಿ ಹೇಗಿತ್ತು ಹೇಳಿ. ಮೂವಿ ಹೇಗಿತ್ತಣ್ಣ? ಸರ್, ಮೂವಿ ಹೇಗಿತ್ತು? ಚಿನ್ನ, ಮೂವಿ ಹೇಗಿತ್ತು ಹೇಳಿ ಸರ್. ಮೂವಿ ಹೇಗಿತ್ತು ಹೇಳಿ ಸರ್. ಮೂವಿ ಹೇಗಿತ್ತು ಹೇಳಿ. ನೋಡಿ ಬಂದಿರ್ತಾನೆ, ಹೇಳ್ಬೇಕು ತಾನೆ ಹಿಂಗಂತ. ಮೂವಿ ಹೇಗಿತ್ತು ಹೇಳಿ. ಸಖತ್ತಾಗಿತ್ತು. ತಮ್ಮ, ಮೂವಿ ಹೇಗಿತ್ತು ಹೇಳು. ಸೂಪರ್. ತಮ್ಮ, ಮೂವಿ ಹೇಗಿತ್ತು ಹೇಳಿ. ಮೂವಿ ಹೇಗಿತ್ತು? ಮೂವಿ ಹೇಗಿತ್ತು ಹೇಳಿ.
ಏನ್ ಇಷ್ಟ ಆಯ್ತು?
ಸರ್, ಮೂವಿ ಹೇಗಿತ್ತು? ಮುಚ್ಕೊಂಡು ಹೋಗ್ತಾರೆ. ಸರ್, ಮೂವಿ ಹೇಗಿತ್ತು ಹೇಳಿ ಸರ್.
ತುಂಬಾ ಚೆನ್ನಾಗಿದೆ ಮೇಡಮ್, ನೋಡ್ಬೋದು.
ಇಷ್ಟ ಆಯ್ತು ನಿಮಗೆ?
ಇಷ್ಟ ಆಯ್ತು ಮೇಡಮ್. ಲೊಕೇಶನ್ ಎಲ್ಲ ಚೆನ್ನಾಗಿದೆ, ಹಾಡುಗಳು ಚೆನ್ನಾಗಿದೆ, ಆಕ್ಷನ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿತ್ತು ಸರ್. ಮೂವಿ ಮೇಡಮ್, ಮೂವಿ ಹೇಗಿತ್ತು ಹೇಳಿ ಸರ್. ಮೂವಿ ಹೇಗಿತ್ತು? ಮೂವಿ ಹೇಗಿತ್ತು ಹೇಳಿ ಮೇಡಮ್. ತಮ್ಮ, ಮೂವಿ ಹೇಗಿತ್ತು ಹೇಳಿ. ಮೂವಿ ಹೇಗಿತ್ತು ಹೇಳಿ ಮೇಡಮ್. ಚೆನ್ನಾಗಿತ್ತು ಮೇಡಮ್. ಮೂವಿ ಹೇಗಿತ್ತು ಸರ್? ಮೂವಿ ಹೇಗಿತ್ತು ಹೇಳಿ. ಮೂವಿ ಹೇಗಿತ್ತು ಹೇಳಿ ಸರ್. ಮೂವಿ ಹೇಗಿತ್ತು ಹೇಳಿ ಸರ್. ಮೇಡಮ್, ಮೂವಿ ಹೇಗಿತ್ತು ಹೇಳಿ. ಮೇಡಮ್, ಮೂವಿ ಹೇಗಿತ್ತು ಹೇಳಿ. ಹೇಳಿ, ಒಂದು ಬಾಯಿ ಬಿಚ್ಚಿ ಹೇಳಕ್ಕಾಗಲ್ವಾ? ಮೇಡಮ್, ಮೂವಿ ಹೇಗಿತ್ತು ಹೇಳಿ. ಚೆನ್ನಾಗಿತ್ತಾ? ಮೇಡಮ್, ಮೂವಿ ಹೇಗಿತ್ತು ಹೇಳಿ. ಸೂಪರ್. ಹೇಗೆ, ಏನು ಇಷ್ಟ ಆಯ್ತಮ್ಮ?
ಮೇಡಮ್, ಏನ್ ಇಷ್ಟ ಆಯ್ತು ಕತೆಲಿ?
ಹಾ, ಚೆನ್ನಾಗಿದೆ.
ಓಕೆ.
ಮೇಡಮ್,
ತುಂಬಾ ಚೆನ್ನಾಗಿದೆ. ಆಕ್ಟರ್ಸ್ ಎಲ್ಲ ತುಂಬಾ ಚೆನ್ನಾಗಿ
ಮೂವಿ ಚೆನ್ನಾಗಿತ್ತು ಸರ್. ಮೂವಿ ಹೇಗಿತ್ತು ಹೇಳಿ. ಚೆನ್ನಾಗಿತ್ತು. ತಮ್ಮ, ಮೂವಿ ಹೇಗಿತ್ತು ಹೇಳಿ.
Super movie, super.
Super, super, super. Movie ಹೇಗಿತ್ತು ಮೇಡಮ್? ಮೂವಿ ಹೇಗಿತ್ತು ಹೇಳಿ. ಸೂಪರ್ ಆಗಿ, ಸೂಪರ್ ಆಗಿತ್ತು. ಚಿನ್ನಿ, ಮೂವಿ ಹೇಗಿತ್ತಮ್ಮ? ಸರ್, ಮೂವಿ ಹೇಗಿತ್ತು ಹೇಳಿ. ಚೆನ್ನಾಗಿತ್ತು ಸರ್. ಹೇಗಿತ್ತು ಸರ್? ಮೂವಿಯಲ್ಲಿ ಏನು ಇಷ್ಟ ಆಯ್ತು ಹೇಳಲ್ಲಲ್ವಾ? ಚೆನ್ನಾಗಿತ್ತು ಅಷ್ಟೇ. ಮೂವಿ ಹೇಗಿತ್ತು ಹೇಳೋಣ. ಸೂಪರ್ ಆಗಿತ್ತು.
ಸೂಪರ್ ಆಗಿತ್ತು ಮೇಡಮ್.
ಏನ್ ಇಷ್ಟ ಆಯ್ತು ಕಥೆಯಲ್ಲಿ ಹೇಳಿ.
ಕತೆನೇ ಮಸ್ತ್ ಆಗೈತೆ ಮ್ಯಾಮ್.
ಹಾ?
ಕತೆನೇ ಮಸ್ತ್ ಆಗೈತೆ.
ಕಥೆನೇ ಮಸ್ತಾಗಿದೆ.
ಫಸ್ಟ್ ಹಾಫ್ ಬೋರ್ ಅನ್ಸ್ತು, second half ultimate.
Sir, movie ಹೇಗಿತ್ತು ಹೇಳಿ ಸರ್. ತಮ್ಮ, ಮೂವಿ ಹೇಗಿತ್ತು ಹೇಳಿ. ತಮ್ಮ, ಮೂವಿ ಹೇಗಿತ್ತು ಹೇಳಿ.
ಸೂಪರ್ ಆಗಿದೆ. ಒಳ್ಳೆ ಲವ್ ಸ್ಟೋರಿ, ಒಳ್ಳೆ ಕಾಮಿಡಿ, ಸೂಪರ್.
ಸೂಪರ್.
ನಿಮಗೆ ಯಾವ ಸೀನ್ ಇಷ್ಟ ಆಯ್ತು?
ಎಲ್ಲ ಸೀನ್ ಇಷ್ಟ. ಅದು ರಂಗಾಯಣ ಸರ್ ಕಾಮಿಡಿ ಮಾಡ್ತಾರೆ, ಅದು ತುಂಬಾ ಇಷ್ಟ ಆಯ್ತು. ಒಂದು ಭಾಷೆ ಅಂತ ಕಾಮಿಡಿ ಭಾಷೆ ಅಂತ ಹಳ್ಳಿ ಕಾಡು ಜನದ ಭಾಷೆ ತೆಗ್ದವ್ರೆ, ಸೂಪರ್ ಆಗಿ ತೆಗ್ದವ್ರೆ.
ಚೆನ್ನಾಗಿದೆ.
ಸೂಪರ್.
ಅಮ್ಮ, ಮೂವಿ ಹೇಗಿತ್ತು ಹೇಳಮ್ಮ. ಅಮ್ಮ, ಮೂವಿ ಹೇಗಿತ್ತು? ಚೆನ್ನಾಗಿತ್ತು. ಚಿನ್ನಿ, ಮೂವಿ ಹೇಗಿತ್ತಮ್ಮ? ಚೆನ್ನಾಗಿತ್ತು. ಇಷ್ಟ ಆಯ್ತಾ? ಯಾವ ಸೀನ್ ಇಷ್ಟ ಆಯ್ತು ನಿಮಗೆ? ಯಾವ ಸೀನ್ ಇಷ್ಟ ಆಯ್ತು ಸರ್? ಮೂವಿ ಹೇಗಿತ್ತು ಹೇಳಿ ಸರ್.
ತುಂಬ ಚೆನ್ನಾಗಿದೆ. Climax wonderful and all the artist ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ.
ಮೂವಿ ಹೇಗಿತ್ತು? ಚೆನ್ನಾಗಿದೆ. ಸರ್, ಮೂವಿ ಹೇಗಿತ್ತು ಹೇಳಿ ಸರ್. ಚೆನ್ನಾಗಿತ್ತು ಹೇಳಿ ಮೇಡಮ್. ಏನು ಇಷ್ಟ ಆಯ್ತು? ಚೆನ್ನಾಗಿತ್ತು. ಹಾಂ, ಹೇಳಿ ಸರ್.
ಮೂವಿ ಬಹಳ ಚೆನ್ನಾಗಿತ್ತು.
ಚೆನ್ನಾಗಿತ್ತು ಸರ್. ಯಾವ ಸೀನ್ ಇಷ್ಟ ಆಯ್ತು ಸರ್? ಯಾವ ಸೀನ್ ಇಷ್ಟ ಆಯ್ತು ನಿಮಗೆ?
ನ್ಯಾರೇಷನ್ ಪರ್ಟಿಕ್ಯುಲರ್ಲಿ ಹೀರೋ, ನಮಗೆ ಆ ಕಡಲಲ್ಲೇ ಇದೀವೇನೋ ಅಂತ ಅನ್ಸ್ತದೆ. ಮೂವಿ ಥಿಯೇಟ್ರಲ್ಲಿ ಇದೀವಿ ಅಂತ ಅನ್ಸೋದೇ ಇಲ್ಲ.
ಕಡಲಲ್ಲಿ ಇದ್ದೀವಿ ಅಂತ.
ಕಡಲಲ್ಲೇ ಇದೀವಿ ಅಂತ ಅನ್ಸುತ್ತೆ. We are also playing with water ಅಂತ ಅನ್ಸುತ್ತೆ. That is very important. And ಆ ಹೀರೋ ಅಂತೂ ವಂಡರ್ಫುಲ್ ಆಗಿದೆ. ಆ ಕ್ಯಾರೆಕ್ಟರ್ ಬಹಳ ಚೆನ್ನಾಗಿ ಸೂಟ್ ಆಗಿದೆ.
ಮೂವಿ ಹೇಗಿತ್ತು ಹೇಳಪ್ಪ. ಮಸ್ತ್ ಮಸ್ತ್. ಮೂವಿ ಹೇಗಿತ್ತು? ಚೆನ್ನಾಗಿತ್ತು. ಹೇಗಿತ್ತು ಹೇಳಿ ಅಣ್ಣ. ತಕಾಲಿ ಸರ್, ಮೂವಿ ಹೇಗಿತ್ತು? ಹೀರೋಯಿನ್ ಮೇಡಮ್ ಓಡ್ತಾವ್ರೆ.
ಸರ್, ತುಂಬ ಚೆನ್ನಾಗಿತ್ತು ಸಿನಿಮಾ. ಅವತ್ತು ಮುಂಗಾರು ಮಳೆ, ಇವತ್ತು ಮನದ ಕಡಲು. ಅವತ್ತು ಮಳೆ ಒಳಗೆಲ್ಲ ನೆನೆಸಿದ್ರು, ಇವತ್ತು ಸಮುದ್ರಕ್ಕೆ ಡೈರೆಕ್ಟ್ ಕರ್ಕೊಂಡು ಹೋಗ್ತವ್ರೆ. ನಮ್ಮ ಯೋಗರಾಜ್ ಸರ್ ಇತ್ತೀಚಿನ ಇದರಲ್ಲಿ ನನಗೆ ಲವ್ ಸ್ಟೋರಿ, ಲವ್ ಸ್ಟೋರಿ ಅವ್ರ ತರಲೆ ನಾಟಕ ಕೆಲವು ಮಿಸ್ ಮಾಡ್ಕೊಂಡಿದ್ದೆ. ಈ ಸಿನಿಮಾದಲ್ಲಿ ಎಲ್ಲ ಇಡೀ ನೀವು ನೋಡಿರ್ಬೋದು, ನಮಗೆ ಜಾಗನೇ ಸಿಕ್ಕಿಲ್ಲ ಅಂದರೆ ಇನ್ನು ಯಾವ ಮಟ್ಟಕ್ಕೆ ಸಿನಿಮಾ ಚೆನ್ನಾಗಾಗಿದೆ ಅಂತ. ಒಂದು ಕಡೆ ಮನ್ಸಾರೆ ಖುಷಿಯಿಂದ ಒಬ್ಬ ಆಡಿಯನ್ಸ್ ಆಗಿ ಆಚೆ ಬರ್ತಾ ಇದ್ದೀವಿ ಸರ್.
ಓಕೆ, ಫ್ಯಾಮಿಲಿ ನೋಡ್ಬೋದಾ? ಯಾವ ಥರ?
ಎಲ್ಲ ಫ್ಯಾಮಿಲಿ, ಕಾಲೇಜು ಎಲ್ಲ, ಮಿಡಲ್ ಕ್ಲಾಸ್, ಲೋ ಕ್ಲಾಸ್ ಎಲ್ಲರೂ ಈ ಸಿನಿಮಾ ನೋಡ್ಬೋದು, ಎಂಜಾಯ್ ಮಾಡ್ಬೋದು.
ಓಕೆ, ಒಂದೇ ಒಂದು ಡೈಲಾಗ್ ಕೊಡಿರಿ ಬಸ್ ಯಾವ್ದಾನ. ನಿಮ್ಮ ಸ್ಟೈಲೆಲ್ಲ ಹೊಡೀರಿ, ಏನಾದರೂ ಒಂದು ಮಾತಾಡಿ.
ಏನು ಡೈಲಾಗ್ ಎಲ್ಲ ಬರಲ್ಲ. ಈಗಿನ ಸಿನಿಮಾ ಮಾಡಿದ್ರೆ ನಮ್ಮದು ಸಿನಿಮಾ ಚೆನ್ನಾಗಿ ಡೈಲಾಗ್.
ಹಾಂ, ಚೂರು ಈ ಕಡೆ ಬನ್ನಿ, ಅಲ್ಲಿ ಬ್ಲೀಚ್ ಬರ್ತಿದೆ. ಹಾಂ.
ಓಕೆ, thank you sir. ಎಲ್ಲರೂ ಕೂಡ ಮನದ ಕಡಲು ಸಿನಿಮಾ ನೋಡಿ. ನನಗಂತೂ ಜಾಗ ಸಿಕ್ಕಿ ಮೆಟ್ಟಿಲ ಮೇಲೆ ಕೂತ್ಕೊಂಡು ಸಿನಿಮಾ ನೋಡಿದ್ದೀವಿ. ನಿಮಗೂ ಜಾಗ ಸಿಗುತ್ತೆ, ಹಂಗೆ ನೋಡ್ಕೊಂಡು ಜಾಗ ಮಾಡ್ಕೊಂಡು ಸಿನಿಮಾ ನೋಡಿ. Thank you.